ಎಲ್ಲ ನನ್ನ ಯೂಟ್ಯೂಬ್ ವ್ಯೂವರ್ಸಿಗೂ ಗುರು ಹುಣ್ಣಿಮೆಯ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರು ಗುರುವನ್ನು ನೆನೆಯುತ್ತಾ ನನ್ನ ಈ ದಿನದ ವ್ಲಾಗ್ ಆರಂಭವಾಗಿದೆ. ಇವತ್ತಿನ ವ್ಲಾಗ್ ಇದಾಗಿದೆ.
ಮೊದಲು ಎಲ್ಲರಿಗೂ ಬೆಳಗ್ಗೆ ರಂಗೋಲಿ ಬಿಡೋದ್ರಿಂದನೇ ಸ್ಟಾರ್ಟ್ ಆಗೋದು. ಇವತ್ತಂತೂ ನನಗೆ ದಿನ ಪೂರ್ತಿ ಪೂಜೆ ಇದೆ. ಯಾಕೆಂದರೆ ಹುಣ್ಣಿಮೆ ಆಗೋದ್ರಿಂದ ಬಾಗಿಲು ಪೂಜೆ ಮಾಡಿ ನಿಂಬೆಹಣ್ಣಿಟ್ಟು ಪೂಜೆ ಮಾಡೋದೇ ಒಂದಿದು. ಎಲ್ಲ ಅಮಾವಾಸ್ಯೆ ಪೂಜೆ ಹೀಗೆ ಮಾಡೋದು, ನಾನು ಮಾಮೂಲಿ ಮಾಡೋದು ತೋರಿಸಿದ್ದೀನಿ ಅಷ್ಟೆ. ಮನೆಯಲ್ಲೆಲ್ಲ ಇವತ್ತು ಪೂಜೆ ಮಾಡಿಕೊಂಡು ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿವಿ. ಯಾಕಂದರೆ ಇವತ್ತು ಗುರು ಪೂರ್ಣಿಮೆ ಇರೋದ್ರಿಂದ ನಮ್ಮ ಮನೆ ಹತ್ತಿರ ತುಂಬ ಚೆನ್ನಾಗಿ ಪೂಜೆ ಆಗುತ್ತೆ, ಹಾಗಾಗಿ ಹೋಗೋಣ ಅಂತ ಮಾಡಿದ್ದೀವಿ. ನಾನು ನಮ್ಮ ಮನೆಯವರು ಸಾಯಿಬಾಬಾ ದೇವಸ್ಥಾನ ಹತ್ರ ಬಂದ್ವಿ. ನೋಡಿ, ಇಲ್ಲಿ ತುಂಬ ರಶ್ ಇರುತ್ತೆ. ಬೆಳಗ್ಗೆ ಐದು ಗಂಟೆಯಿಂದ ಸ್ಟಾರ್ಟ್ ಆಗಿ ಹನ್ನೊಂದುವರೆ ತನಕ ತುಂಬ ರಶ್ ಇರುತ್ತೆ. ಯಾಕೆಂದರೆ ಹಾಲು ಹಾಕೋದೇ ಈ ಟೈಮಲ್ಲಿ ಸಾಯಿಬಾಬಾನ ಹತ್ರ, ಸಾಯಿಬಾಬಾ ವಿಗ್ರಹದ ಹತ್ರ ಹೋಗ್ಬಿಟ್ಟು ಹಾಲು ಹಾಕ್ತಾರೆ ಪ್ರತಿಯೊಬ್ಬರು. ಯಾವ ಜಾತಿ ಧರ್ಮ ಏನಿಲ್ಲ, ಎಲ್ಲರೂ ಸತ ಹಾಕ್ಬೋದು ಇದನ್ನು. ಈ ಎಂಟ್ರೆನ್ಸಿಂದ ಹಿಡಿದು ಸಾಯಿಬಾಬಾ ವಿಗ್ರಹದವರೆಗೂ ಕ್ಯೂ ಇರುತ್ತೆ. ನಮಗೆ ಬೆಳಗ್ಗೆ ಬಂದರೆ ವೀಡಿಯೋ ಮಾಡೋಕ್ಕಾಗಲ್ಲ ಅನ್ನೋ ಕಾರಣದಿಂದ ನಾವು ಇವಾಗ ಬಂದು ವೀಡಿಯೋ ಮಾಡ್ತಿದ್ದೀವಿ. ನಮ್ಮ ಮನೆಯವರು ಮನೆ ಹತ್ರ ಇರೋದ್ರಿಂದ ಬಂದು ನೋಡ್ಕೊಂಬಿಟ್ಟು ಬಂದಿದ್ದರು. ಈ ದಿನ ಅಂತೂ ತುಂಬ ಜನ ಇರ್ತಾರೆ. ಯಾಕೆ ಅಂದರೆ ವರ್ಷಕ್ಕೊಂದ್ಸತಿ ಮಾತ್ರ ಸಾಯಿಬಾಬನ ಹತ್ರ, ಸಾಯಿಬಾಬನ ವಿಗ್ರಹದ ಹತ್ರ ಬಿಡೋದು, ಈ ಥರ ಹಾಲು ಹಾಕೋಕೆ ಮತ್ತು ಆ ವಿಗ್ರಹವನ್ನು ಮುಟ್ಟೋಕೆ. ಹಾಗಾಗಿ ಎಲ್ಲ ಕಡೆಯಿಂದನೂ ಜನ ಬಂದಿರ್ತಾರೆ. ಇದು ತಾಲೂಕು ಆಗಿರೋದ್ರಿಂದ ಪ್ರತಿ ಹಳ್ಳಿಯಿಂದನೂ ಜನ ಇಲ್ಲಿ ಕೂಡಿರ್ತಾರೆ ಈ ಟೈಮಲ್ಲಿ. ಇಲ್ಲಿ ಹೋಮ ಮಾಡ್ತಿದ್ರು. ಒಂದು ಸ್ವಲ್ಪ ಹೊತ್ತು ನಾನು, ನಮ್ಮ ಮಾಮ, ನನ್ನ ತಂಗಿ ಎಲ್ಲ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಮೇಲೆ ಹೋದ್ವಿ. ಸುತ್ತ ಏನೇನು ವಿಶೇಷತೆ ಐತೆ ಇವತ್ತು ಅಂತ ನೋಡೋಣ ಅಂತ.
ಇದನ್ನು ಧ್ಯಾನ ಮಂದಿರ ಅಂತಾರೆ. ಇದು ಧ್ಯಾನ ಮಾಡೋಕ್ಕೋಸ್ಕರನೇ ಕೆಳಗೆ ವಿಶ್ ಸ್ವಲ್ಪ ಹೊತ್ತು ಕೂತಿದ್ದು ಹೋಗಲಿ ಅಂತಲೇ ಕೆಳಗೆ ಮಾಡಿದ್ದಾರೆ. ಇದು ಇಲ್ಲಿ ಯಾವಾಗಲೂ ಶಾಂತಿ ಕಾಪಾಡಿ ಅಂತಲೇ ಹೇಳೋದು. ಇಲ್ಲಿ ಧ್ಯಾನ ಮಾಡೋಕ್ಕೋಸ್ಕರನೇ ಇದು ಕೆಳಗಡೆ ಇದೆ ವಿಗ್ರಹ. ಇಲ್ಲಿ ಧ್ಯಾನ ಮಾಡ್ತಿರ್ತಾರೆ. ಹಾಲೆಲ್ಲ ಹಾಕಿದ್ವಿ. ಆಮೇಲೆ ಒಂದು ಸ್ವಲ್ಪ ದೇವಸ್ಥಾನ ಎಲ್ಲ ಸುತ್ತಾಡಿದ್ವಿ, ಹೋಮ ಎಲ್ಲ ನೋಡಿದ್ವಿ. ನಾನು, ನನ್ನ ತಂಗಿ, ನಮ್ಮ ಅಮ್ಮ, ನಮ್ಮ ಮನೆಯವರು. ಹಾಗೆ ತಿಂಡಿ ಇದೆ ಅಂದರು ಹೋಗ್ತಿದ್ವಿ. ಅವ್ರು ಖಾಲಿ ಆಗಿದೆ ತಿಂಡಿ ಅಂತಂದರು. ಬೆಳಗ್ಗೆ ಐದು ಗಂಟೆಯಿಂದನೂ ಕೊಡ್ತಿರ್ತಾರೆ. ಪಾಪ ತುಂಬ ಜನ ಇರ್ತಾರೆ, ಮೇಂಟೈನ್ ಆಗಬೇಕಲ್ಲ. ಮತ್ತೆ ಒಂದು ಗಂಟೆಯಿಂದ ಊಟ ಇರುತ್ತೆ. ಇಲ್ಲಿ ಚೆನ್ನಾಗಿ ಮಾಡಿಸ್ತಾರೆ ಪ್ರತಿಯೊಬ್ಬರಿಗೂ. ಇಲ್ಲಿ ಬಂದು ಭಕ್ತಾದಿಗಳು ಪ್ರಸಾದ ತಗೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ಮಾಡಿಸ್ತಾರೆ ಪ್ರಸಾದನೂ. ಅಂದರೆ ಗುಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಮಗೆ ದಾನ ಕೊಡಬೇಕು ಅನ್ಸಿದ್ರೆ ದಾನ ಕೊಟ್ಟು ಹೋಗ್ಬೋದು. ಎರಡು ಗಂಟೆ ಮೇಲೆ ಮತ್ತೆ ನಾವು ಊಟಕ್ಕೆ ಬಂದ್ವಿ. ಎಲ್ಲ ರಿಲೇಷನ್ ಎಲ್ಲ ಕರ್ಕೊಂಡು, ಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಡು ಜೊತೆಯಲ್ಲಿ ಹೋದ್ವಿ. ತುಂಬ ರಶ್ ಇರುತ್ತೆ ಇಲ್ಲಿ ಊಟದ್ದು. ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡಿಸಿದ್ರು. ಇವಾಗಂತೂ ತುಂಬ ಜನ ಇರ್ತಾರೆ, ಯಾಕಂದರೆ ಊಟದ ಟೈಮ್ ಬೇರೆ ಆಗಿರುತ್ತೆ. ಪಾದ ದೇವ್ರ ಹತ್ರ ಹೋಗಿ ಪಾದ ಮುಟ್ಸೋಕೆ ಬಿಡ್ತಾರೆ. ಇವಾಗ ಅಲಂಕಾರ ಆಗಿರುತ್ತಲ್ಲ. ಊಟದಲ್ಲಿ ಊಟಕ್ಕೋಸ್ಕರ ಪಲಾವು ಮತ್ತು ಹಾಲು ಹೋಳಿಗೆ ಮತ್ತು ಏನೇನೋ ಮಾಡಿಸಿದ್ರು. ತುಂಬ ಚೆನ್ನಾಗಿ ಮಾಡಿಸಿದ್ರು, ಅಡುಗೆನೂ ಚೆನ್ನಾಗಿ ಮಾಡಿಸಿದ್ರು. ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಮನೆಗೆ ಬಂದ್ವಿ. ಮನೆಗೆ ನೆಂಟರಿದ್ರು, ಹತ್ರ ಹಳ್ಳಿ ಆಗಿರೋದ್ರಿಂದ ಎಲ್ಲ ಮನೆಗೆ ನೆಂಟರು ಬಂದಿದ್ದರು. ಸ್ವಲ್ಪ ಹೊತ್ತು ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಿ ನನ್ನ ದಿನ ಇವತ್ತಿಗೆ ಮುಗೀತು. ನನ್ನ ವ್ಲಾಗಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಹಾಗೆ ಮೆಸೇಜ್ ಮಾಡುವಾಗ ಕರೆಕ್ಟಾಗಿ ಮಾಡಿ. ಏನಾದರೂ ತಪ್ಪು ಮಾಡಿದರೆ ತಪ್ಪು ಅಂತ ಹೇಳಿ, ಅದನ್ನು ಬಿಟ್ಟು ಏನೇನೋ ಮೆಸೇಜ್ ಮಾಡೋಕ್ಕೆ ಹೋಗಬೇಡಿ. ಗುರುವೇ ಮೊದಲ ಗುರು ಆಗಿರುತ್ತಾನೆ. ಗುರುವನ್ನು ಎಂದು ನಿಂದಿಸಬೇಡಿ. ಗುರುವೇ ಮೊದಲ ದೇವರು.